ಈ ಪ್ರಜಾಸೌಧ ತಮಗೆ ತಿಳಿದ ಹಾಗೆ ಸ್ನೇಹಿತರಾದಂಥ ದಿನೇಶ್ ರವರು ವಿವರ ಮಾಡಿದ್ದಾರೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು, ಇಂದು ಅಂದಿನ ಮುಖ್ಯಮಂತ್ರಿಗಳು ಆಗಿದ್ದಂತಹ ಶ್ರೀಯುತ ಸಿದ್ದರಾಮಯ್ಯನವರು ಇದನ್ನ 2015ರಲ್ಲಿ ಇದಕ್ಕೆ ಅನುಮೋದನೆಯನ್ನ ಕೊಟ್ಟು 17/3/2018ರಲ್ಲಿ ಈ ಕಾಮಗಾರಿಯನ್ನ ಆರಂಭ ಮಾಡಿದ್ರು. ಮಾನ್ಯ ಸಿದ್ದರಾಮಯ್ಯನವರೇ ಖುದ್ದಾಗಿ ಬಂದು ಇದಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಆವತ್ತಿನ ಕಾರ್ಯಕ್ರಮದ ಫೋಟೋ ಕೂಡ ಇಲ್ಲಿದೆ. 2016ರಲ್ಲಿ ಆವತ್ತಿನ ಮುಖ್ಯಮಂತ್ರಿಗಳು ಬಂದು ಗುದ್ದಲಿ ಪೂಜೆ ನೆರವೇರಿಸಿದಂತಹ ಕಾರ್ಯಕ್ರಮ. ಅದಾದ ನಂತರ ಕಾಮಗಾರಿ 2019ರವರೆಗೆ ನಡೆದು 2019ರಿಂದ ನಿಂತು ಹೋಗಿತ್ತು. 2019ಕ್ಕೆ ಕಾಮಗಾರಿ ನಿಂತು ಹೋಯಿತು. 2021ರಲ್ಲಿ ಅಲ್ಪ ಸ್ವಲ್ಪ ಕಾಮಗಾರಿಯಾಗಿ ಮತ್ತೆ 2022ರಿಂದ ಈ ಕಾಮಗಾರಿ ಸಂಪೂರ್ಣ ನಿಂತು ಹೋಗಿತ್ತು. ಸೊ 2019ರಿಂದ 2023ರ ನಡುವೆ ನಿಂತು ಹೋಗಿದ್ದಂಥ ಕಾಮಗಾರಿ ನಮ್ಮ ಸರ್ಕಾರ ಬಂದ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀಯುತ ದಿನೇಶ್ ಗುಂಡೂರಾವ್ರವರು ಇದಕ್ಕೆ ಏನಾದ್ರೂ ಒಂದು ಮುಕ್ತಿ ಕೊಡಬೇಕು, ನೀವು ಖುದ್ದಾಗಿ ಬಂದು ಇದನ್ನ ವೀಕ್ಷಣೆ ಮಾಡಬೇಕು ಅಂತ ಹೇಳಿದಾಗ ನಾನು ಕಂದಾಯ ಸಚಿವನಾಗಿ ಬಂದು ಈ ಕಟ್ಟಡ ವೀಕ್ಷಣೆ ಮಾಡಲಿಕ್ಕೆ ನಾನು ಜಿಲ್ಲಾಧಿಕಾರಿಗಳು ಅವತ್ತು ಬಂದಿದ್ವಿ. ಬಂದಾಗ ಈ ಕಟ್ಟಡ ಏನೇನೂ ಈ ರೀತಿ ಕಾಣ್ತಿರ್ಲಿಲ್ಲ. ಅದರದ್ದು ಒಂದು ಚಿತ್ರಣ ಇದೆ, ತೋರಿಸ್ಲಿಕ್ಕೆ ಬಯಸ್ತೇನೆ. ಇಲ್ಲಿ ಎಲ್ಲ ಗಿಡ ಗಂಟೆ ಬೆಳೆದು ಈ ಕಟ್ಟಡದ ಬದಲಿಗೆ ಒಂದು ರೀತಿ ಜಂಗಲ್, ಅರ್ಬನ್ ಜಂಗಲ್ ರೀತಿಯಲ್ಲಿ ಕಳೆ ಗಿಡ ಗಂಟೆ ಎಲ್ಲ ಬೆಳ್ಕೊಂಡು ಹಾವುಗಳು ಸೇರ್ಕೊಂಡು ಬೇಸ್ಮೆಂಟ್ ಅಲ್ಲಿ ನೀರು ನಿಂತಿದ್ದಂತ ಪರಿಸ್ಥಿತಿಯಲ್ಲಿ 2023ರಲ್ಲಿ ಈ ಕಟ್ಟಡವನ್ನ ನಾವು ಬಳುವಾಗಿ ಸ್ವೀಕಾರ ಮಾಡಿದಂತಹದ್ದು. ಅದರದ್ದು ಕೂಡ ಹೀಗೆ ಇತ್ತು, ಎಲ್ಲ ಎಲ್ಲಿಂದ ಅಲ್ಲೇ ಹಾಗೆ ಮುರಿದು ಬಿದ್ದು ಸಾಮಾನುಗಳು ಎಲ್ಲ ಎಲ್ಲಿಂದ ಅಲ್ಲಿ ಅಸ್ತವ್ಯಸ್ತವಾಗಿ ಎಲ್ಲ ಕಳೆ ಬೆಳ್ಕೊಂಡು ಗಿಡ ಗಂಟೆ ಬೆಳ್ಕೊಂಡು ಇವತ್ತು ಏನು ಭವ್ಯ ಕಟ್ಟಡ ಕಾಣ್ತಾ ಇದೆ, ಇದರ ಬದಲಿಗೆ ಆವತ್ತು ಒಂದು ಅರ್ಬನ್ ಜಂಗಲ್ ಆಗಿ ಇದ್ದಾಗ ಅಂತ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇದನ್ನ ಬಳುವಳಿಯಾಗಿ ನಾವು ತೆಗೆದುಕೊಂಡದ್ದು. ಚಿತ್ರಣ ಸಮೇತ ಈ ರೀತಿಯಾದಂತಹ ಪರಿಸ್ಥಿತಿ ಇತ್ತು ಆವತ್ತಿನ ದಿನ. ಆವತ್ತಿಗೂ 2 ವರ್ಷದಲ್ಲಿ ಏನ್ ಮಾಡಿದೀರಾ ಅಂತ ಕೇಳ್ತೀರಾ. ಒಮ್ಮೆ ಆ ಚಿತ್ರಣ ನೋಡಿ, ಹಾಗೆ ತಿರುಗಿಸಿ ಈ ಕಡೆ ನೋಡಿ, ಇವತ್ತು ಇಡೀ ಮಂಗಳೂರು ಹೆಮ್ಮೆ ಪಡುವಂತ ರೀತಿಯಲ್ಲಿ 2 ವರ್ಷದಲ್ಲಿ ಇವತ್ತು ಅದನ್ನ ಸಂಪೂರ್ಣ ಮಾಡಿಕೊಟ್ಟಿದ್ದೇವೆ. ಯಾಕೆ ನಿಂತಿತ್ತು ಅಂತ ಹೇಳಿದ್ರೆ, ಮೊದಲನೇ ಹಂತದಲ್ಲಿ ಸಿದ್ದರಾಮಯ್ಯನವರು 41 ಕೋಟಿಗೆ ಮಂಜೂರಾತಿಯನ್ನ ಕೊಟ್ಟಿದ್ರು ಮೊದಲನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ 35 ಕೋಟಿ ಕೊಡಬೇಕಾಗಿತ್ತು. ಆದ್ರೆ ಎರಡನೇ ಹಂತಕ್ಕೆ ಯಾರು 4 ವರ್ಷ ಕೈ ಹಾಕ್ಲಿಲ್ಲ.
ಎರಡನೇ ಹಂತದ ಕಾಮಗಾರಿಗೆ ಮಂಜೂರಾತಿ ಕೊಡ್ಲಿಲ್ಲ. ಅದಾದ ನಂತರ ನಾವು ದಿನೇಶ್ ಗುಂಡೂರಾಯರು ಹೋಗಿ ಸಿದ್ದರಾಮಯ್ಯನವರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ವಿ. ಸರ್, ಇದು ಕಟ್ಟಡ ನಿಂತೋಗಿದೆ, ಅವರು 35 ಕೋಟಿ ಕೇಳ್ತಾರೆ. ನಾನು ಜಿಲ್ಲಾಧಿಕಾರಿಗಳಿಗೆ ಬಹಳ ತೀಕ್ಷ್ಣವಾಗಿ ಹೇಳಿದ್ದೇನೆ, ಅಷ್ಟೆಲ್ಲ ಆಗೋದಿಲ್ಲ, ಎಷ್ಟು ಅವಶ್ಯಕತೆ ಇದೆ ಅದಕ್ಕೆ ಕಡಿಮೆ ಮಾಡಿ ಅಂತ ಹೇಳಿದಾಗ ಜಿಲ್ಲಾಧಿಕಾರಿಗಳು ಇನ್ನೊಂದು 20 ಕೋಟಿ ಆದ್ರೂ ಬೇಕು ಅಂತ ಕೇಳಿದ್ದಾರೆ, ಇದಕ್ಕೆ ತಾವು ಒಪ್ಪಿಗೆ ಕೊಡ್ಲೇಬೇಕು ಅಂತ ನಾನು ದಿನೇಶ್ ಗುಂಡೂರಾಯರು ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿದಾಗ ಅವರು ಅತೀಕ್ ಅವರಿಗೆ ಕರೆಸಿ, ಫೈನಾನ್ಸ್ ಸೆಕ್ರೆಟರಿ ಆಗಿದ್ರು, ನೋಡ್ರಿ ಇದಕ್ಕೆ ಏನಾದ್ರೂ ಸೊಲ್ಯೂಷನ್ ಹುಡುಕಿ ಇದಕ್ಕೆ ಅನುದಾನ ಕೊಟ್ಟು ಇದನ್ನ ಪೂರೈಸಲೇಬೇಕು ಅಂತ ಸೂಚನೆ ಕೊಟ್ಟಂತ ಅವರು ಮಾನ್ಯ ಸಿದ್ದರಾಮಯ್ಯನವರು. ಅದಾದ್ಮೇಲೆ ಮುಖ್ಯಮಂತ್ರಿಗಳ ಸೂಚನೆ ಮೇಲೆ ನಗರಾಭಿವೃದ್ಧಿ ಸಚಿವರು ಮಾನ್ಯ ಸುರೇಶ್ ಅವರು ಮತ್ತು ಅತೀಕ್ ಅವರು ಇಲ್ಲಿನ ಸ್ಮಾರ್ಟ್ ಸಿಟಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಅತೀಕ್ ಅವರು ಸುರೇಶ್ ಅವರು ಮಾತಾಡಿಕೊಂಡು ಅದಕ್ಕೆ ಬೇಕಾದಂತ 20 ಕೋಟಿ ಹಣವನ್ನ ಕೊಟ್ಟು ಅದು ಸಾಲೋದಿಲ್ಲ ಅಂತೇಳಿ ಅದರ ಮೇಲೆ ನಾನು ನಮ್ಮ ಇಲಾಖೆಯಿಂದ ಇನ್ನೂ ಒಂದು 5 ಕೋಟಿಯನ್ನ ಕೊಟ್ಟು ಒಟ್ಟು ಇವತ್ತು 75 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಈ ಕಟ್ಟಡವನ್ನ ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಹೆಸರು ಮುಖ್ಯಮಂತ್ರಿಗಳು ಪ್ರಜಾಸೌಧ ಅಂತ ಕೊಟ್ಟಿದ್ದಾರೆ. ಯಾಕೆ ಪ್ರಜಾಸೌಧ? ಇದು ಮಿನಿ ವಿಧಾನಸೌಧ ಅಂತ ಕರೀತಿದ್ರು ಕೆಲವರೆಲ್ಲ, ಅದನ್ನ ಕರೆಯಬಾರದು. ಇದು ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವಂತಹ ಪ್ರಜಾಸೌಧ ಆಗಬೇಕು. ಇದು ನಾವು ಕಟ್ತಾ ಇರೋದು ಸರ್ಕಾರಕ್ಕಾಗಿ ಅಲ್ಲ, ಪ್ರಜೆಗಳಿಗೆ ಸೇವೆ ಮಾಡೋದಕ್ಕೋಸ್ಕರ ಕಟ್ತಾ ಇರ್ತಕ್ಕಂಥ ಪ್ರಜಾಸೌಧ ಅಂತೇಳಿ ಮುಖ್ಯಮಂತ್ರಿಗಳು ಇದಕ್ಕೆ ಹೆಸರನ್ನ ಕೊಟ್ಟು ಇದನ್ನ ನಾವು ನಮ್ಮ ಸರ್ಕಾರ 2 ವರ್ಷ ಪೂರೈಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಂಗಳೂರಿನ ಜನಗಳಿಗೆ ಇಂದು ಬಹಳ ಸಂತೋಷದಿಂದ ಸಮರ್ಪಣೆ ಮಾಡ್ತಾ ಇದ್ದೇವೆ, ಡೆಡಿಕೇಟ್ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದು ನಮ್ಮ ಸರ್ಕಾರ ಬಂದ ಮೇಲೆ 2 ವರ್ಷದಲ್ಲಿ ಹಾಳು ಬಿದ್ದಿದ್ದಂತಹ, ಕಾಡಾಗಿ ಆಗಿದ್ದಂತಹ ಈ ಒಂದು ಭವನವನ್ನ ಇವತ್ತು ಯಾರೇ ಆಗಲಿ ಒಮ್ಮೆ ಕಣ್ಣು ಹಾಯಿಸಿ ನೋಡಬೇಕು, ಆ ರೀತಿಯಾದಂಥ ಸುಂದರವಾದಂಥ ಸೌಧವನ್ನಾಗಿ ಇವತ್ತು ಪರಿವರ್ತನೆ ಮಾಡಿದ್ದೇವೆ. ಗುದ್ದಲಿ ಪೂಜೆ ಮಾಡಿದ್ದು ಸಿದ್ದರಾಮಯ್ಯನವರು. ದೇಶದಲ್ಲೇ ಇಂತಹ ಪ್ರಜಾಸೌಧ ಇರ್ಲಿಕ್ಕಿಲ್ಲ, ಅದನ್ನ ಉದ್ಘಾಟನೆ ಮಾಡಿದಂಥವ್ರು ಇವತ್ತು ಸಿದ್ದರಾಮಯ್ಯನವರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದರ ಜೊತೆ ಜೊತೆಗೆ ಇದು ಸಮರ್ಪಣೆ, 2 ವರ್ಷದ ಸೇವೆಯ ಸಮರ್ಪಣೆ ನಿಮಗೆ ನಮ್ಮ ಸರ್ಕಾರದ. ಅದೇ ರೀತಿಯಲ್ಲಿ ನಾವು ಸಂಕಲ್ಪ ಮಾಡಿದ್ದೇವೆ, ಇನ್ನ ಬರುವ 3 ವರ್ಷದಲ್ಲಿ ಈ ಜಿಲ್ಲೆಗೆ, ಈ ರಾಜ್ಯದ ಜನಗಳಿಗೆ ನಮ್ಮ ಸರ್ಕಾರ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ, ತನು ಮನ ಧನ ಹಗಲು ರಾತ್ರಿ ಅನ್ನದೇ ದುಡಿದು ಜನಗಳಿಗೆ ನಮ್ಮ ಸೇವೆಯನ್ನ ಮತ್ತಷ್ಟು ಸಮರ್ಪಣೆ ಮಾಡ್ತೇವೆ ಅಂತ 2 ವರ್ಷದ ಸಂದರ್ಭದಲ್ಲಿ ಸಂಕಲ್ಪ ಮಾಡ್ತಾ ಇದ್ದೇವೆ ಇವತ್ತು ನಾವು.